jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ನವರಾತ್ರಿಯ ಮೂರನೇ ದಿನ ದುರ್ಗಾದೇವಿಯನ್ನ ಯಾವ ರೂಪವಾಗಿ ನಾವು ಆರಾಧಿಸಬೇಕು?
ಮಾ Chandraghanta ಅಂತ ಹೇಳ್ತಾರೆ. Chandraghanta ದೇವಿಯ ಒಂದು ಅವತಾರ. ಲೋ ಲೆವೆಲ್ ಕಾನ್ಫಿಡೆನ್ಸ್ ಅಂತ ನಾವೇನ್ ಹೇಳ್ತೀವಿ, ಭಯ ಅಂಜಿಕೆ ಅನ್ನುವಂಥದ್ದು, ಇದನ್ನು ಕಳ್ಕೋಬೇಕು ಅಂತಂದ್ರೆ ನವರಾತ್ರಿಯ Chandraghanta ಆರಾಧನೆ ಬಹಳ ಸೂಕ್ತ. ಜಾಸ್ತಿ ಬೇಡ, ಮೂರೇ ನಿಮಿಷ ಟೈಮ್ ಕೊಡಿ. ದೇವಿಯ ಆರಾಧನೆ ಮಾಡಿ ಮೂರು ನಿಮಿಷದಲ್ಲಿ ಅವ್ರಿಗೆ ಕಾನ್ಫಿಡೆನ್ಸ್ ಬರ್ಲಿಲ್ಲ ಅಂದ್ರೆ ಹೇಳಿ. ಶತ್ರುಕಾಟವನ್ನ ಹೊಡೆದು ಹಾಕೋದಕ್ಕೆ ಈ ಒಂದು ಅವತಾರವನ್ನ ಪೂಜೆ ಮಾಡೋದು ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ಯಾರು ಸಂತಾನಕ್ಕಾಗಿ ಎದುರು ನೋಡ್ತಾ ಇದ್ದಾರೆ, ಇದು ತುಂಬಾ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ ಅವ್ರಿಗೆ.
ನಮಸ್ಕಾರ ವೀಕ್ಷಕರೇ, jeeth media network ಎಂದೆಂದಿಗೂ ನಿಮ್ಮೊಂದಿಗೆ ಅರ್ಪಿಸುವ ನವರಾತ್ರಿಯ ಮೂರನೇ ದಿನದ ವಿಶೇಷವಾದ podcast ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಸುಷ್ಮಾ. ವೀಕ್ಷಕರೇ, ನವರಾತ್ರಿ ಅಂದ್ರೆ ನಾಡಿನೆಲ್ಲೆಡೆ ಸಂಭ್ರಮ ಸಡಗರ ಮನೆ ಮಾಡಿರುತ್ತೆ. ಈ ಒಂದು ನವರಾತ್ರಿ ಹಬ್ಬದ ವಿಶೇಷತೆಯ ಬಗ್ಗೆ ಈ ಒಂದು ವಿಶೇಷವಾದ podcast ನಲ್ಲಿ ನಾವು ನಿಮ್ಗೆ ಕಂಪ್ಲೀಟ್ ಆಗಿ ಹೇಳ್ತಾ ಹೋಗ್ತೀವಿ. ಈ ಒಂದು podcast ನಲ್ಲಿ ನವರಾತ್ರಿಯ ಮೂರನೇ ದಿನದ ಮಹತ್ವವೇನು, ಹಾಗೆ ನವರಾತ್ರಿಯ ಮೂರನೇ ದಿನ ದುರ್ಗಾದೇವಿಯನ್ನ ಯಾರ ಯಾವ ರೂಪವಾಗಿ ನಾವು ಆರಾಧಿಸಬೇಕು, ಯಾವ ಬಟ್ಟೆಯ ಯಾವ ಬಣ್ಣದ ಬಟ್ಟೆಯನ್ನ ಧರಿಸಬೇಕು, ಹಾಗೆ ದೇವಿಗೆ ಯಾವ ಬಣ್ಣದ ಬಟ್ಟೆಯನ್ನ ಅರ್ಪಿಸಬೇಕು ಅನ್ನೋದನ್ನ ಕೂಡ ತಿಳಿಸ್ತೀವಿ. ಇದೆಲ್ಲದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡೋಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಸುಧೀಂದ್ರ ದೇಶಪಾಂಡೆ ಗುರುಜಿಯವರು. ಬನ್ನಿ ವೀಕ್ಷಕರೇ, ಅವರ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ತೆ. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು.
ಗುರುಜಿ, ಈ ಒಂದು ವಿಶೇಷವಾದ podcast ನಲ್ಲಿ ನಾವು ನವರಾತ್ರಿಯ ಮೂರನೇ ದಿನದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಸೊ ನವರಾತ್ರಿಯ ಮೂರನೇ ದಿನ ದುರ್ಗಾದೇವಿಯನ್ನ ಯಾವ ರೂಪವಾಗಿ ನಾವು ಆರಾಧಿಸಬೇಕು, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡಿ ಗುರುಜಿ.
ಖಂಡಿತ. ವಿಶೇಷವಾಗಿ ನವರಾತ್ರಿ podcast ಮಾಡ್ತಾ ಇದ್ದೀವಿ. ಇವತ್ತು ಮೂರನೇ ದಿನದಲ್ಲಿದ್ದೀವಿ, ನವರಾತ್ರಿಯ ಮೂರನೇ ದಿನ.
ಹೌದು ಹೌದು
ನವರಾತ್ರಿಯ ಮೊದಲನೇ ದಿನ, ಎರಡನೇ ದಿನದ podcast ಗೆ ನಮ್ಮ ವೀಕ್ಷಕರು ಅದ್ಭುತವಾದಂಥ ಯಶಸ್ಸು, ತುಂಬ ಅಂದರೆ ತುಂಬ ಪ್ರೀತಿ ವಿಶ್ವಾಸ ಕೊಡ್ತಾ ಇದ್ದಾರೆ, ಒಳ್ಳೆಯ ವ್ಯೂಸ್ ಬರ್ತಾ ಇದೆ. ಇದಕ್ಕಾಗಿ ನಾವು ನಮ್ಮ ವೀಕ್ಷಕ ವರ್ಗಕ್ಕೆ, ಬಂಧುಗಳಿಗೆ ತುಂಬ ಅಂದರೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸಬೇಕು.
ಹೌದು.
ಕಮೆಂಟ್ ಮಾಡ್ತಾ ಇದ್ದಾರೆ, ಗುರುಗಳೇ ನಮಗೆ ಗೊತ್ತಿಲ್ಲದ ಮಾಹಿತಿಯನ್ನು ತಿಳಿಸಿದ್ರಿ ನವರಾತ್ರಿಯ ಮೊದಲನೆಯ ದಿನ, ಎರಡನೇ ದಿನದ ಸಂಚಿಕೆಯಲ್ಲಿ. ಅದು ಕೂಡ ಈ ಚಕ್ರಗಳಿಗೆ ಸಂಬಂಧಿಸಿದಂಥ ಒಂದು ಕನೆಕ್ಷನ್ ಮಾಡಿ ಇದು ಹೊಸ ಥರದ ಒಂದು podcast ಅನ್ನಿಸ್ತಾ ಇದೆ ಅಂತ ತುಂಬ ಜನ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಬಹಳ ಖುಷಿ ಆಗ್ತಾ ಇದೆ.
ಹ್ಮ್ ಹ್ಮ್
ಇದೇ ಖುಷಿಯಲ್ಲಿ ನಾವು ಮೂರನೇ ದಿನದ ನವರಾತ್ರಿಯ ವಿಶೇಷ ಸಂಚಿಕೆಯನ್ನು ಆರಂಭ ಮಾಡೋಣ.
ಹಾ
ನವರಾತ್ರಿ ನಾಡಿಗೆ ದೊಡ್ಡ ಹಬ್ಬ.
ಹೌದು.
ವಿಶೇಷವಾಗಿ ನವರಾತ್ರಿಯಲ್ಲಿ ನವದುರ್ಗೆಯರು ಅಂತ ಹೇಳಿ ಒಂದೊಂದು ದಿನ ಒಂದೊಂದು ಅವತಾರಗಳನ್ನು ನಾವು ಪೂಜೆ ಮಾಡ್ತೀವಿ.
ಹ್ಮ್
ಒಂದೊಂದು ದಿನ ಒಂದೊಂದು ಬಣ್ಣ, ಒಂದೊಂದು ರೆಮಿಡಿ ವಿಶೇಷ ಸಂಚಿಕೆ ನಡೀತಾ ಇದೆ. ಮೂರನೇ ದಿನ ಮಾ Chandraghanta ಅಂತ ಹೇಳ್ತಾರೆ. Chandraghanta ದೇವಿಯ ಒಂದು ಅವತಾರ. ಅವತ್ತಿನ ವಿಶೇಷ ಏನು ಅಂತಂದ್ರೆ, ಯಾರು ಜೀವನದಲ್ಲಿ ಭಯ ಪಡ್ತಾರೆ, ಭಯ, ವಿದ್ಯಾರ್ಹತೆ ಇರುತ್ತೆ, ನೋಡೋದಕ್ಕೆ ಒಳ್ಳೆಯ ಅಂದ ಚಂದ ಇರುತ್ತೆ, ಆದರೂ ಕೂಡ ಅವರಿಗೆ ಕಾನ್ಫಿಡೆನ್ಸ್ ಕಡಿಮೆ. ಏನು ಕಡಿಮೆ ಹೇಳಿ ಅವ್ರಿಗೆ? ಇವಾಗ ಫಾರ್ ಎಕ್ಸಾಂಪಲ್ ಆಫೀಸಲ್ಲಿ ಕೆಲಸ ಮಾಡ್ತಿರ್ತಾರೆ, ಅಥವಾ ಕಚೇರಿಗಳಲ್ಲಿ, ವ್ಯಾಪಾರ ವ್ಯವಹಾರದ ಸ್ಥಳದಲ್ಲಿ, ಮತ್ತೊಂದರಲ್ಲಿ ಎಲ್ಲ ಇದೆ. ವ್ಯಾಪಾರ ಮಾಡೋದಕ್ಕೆ ಬಂಡವಾಳ ಇದೆ, ವಸ್ತುಗಳಿದೆ, ಆಫೀಸಲ್ಲಿ ಅವ್ರಿಗೆ ಕೆಲಸ ಮಾಡೋದಕ್ಕೆ ಎಲ್ಲ ಕೊಟ್ಟಿರ್ತಾರೆ, ಕಂಪ್ಯೂಟರ್ ಕೊಟ್ಟಿರ್ತಾರೆ, ಲ್ಯಾಪ್ಟಾಪ್ ಕೊಟ್ಟಿರ್ತಾರೆ, ಅವ್ರಿಗೂ ವಿದ್ಯಾರ್ಹತೆ ಇರುತ್ತೆ. ನೀವು ನೋಡಿರ್ತೀರಲ್ಲ ಇಂಥ ಸಾಕಷ್ಟು ಜನರನ್ನ.
ಹೌದು,
ಅಂಜಿಕೆ, ಒಂದು ರೀತಿಯ ಹಾ ಎಸ್, ಕಾನ್ಫಿಡೆನ್ಸ್ ತುಂಬಾ ಲೋ ಇರುತ್ತೆ.
ಕಾನ್ಫಿಡೆನ್ಸ್ ಕಳ್ಕೊಂಡ್ಬಿಟ್ಟಿರ್ತಾರೆ. ಹೌದು,
ನಾನು ಇದನ್ನ ಮಾತಾಡ್ಲಾ, ಮಾತಾಡಿದ್ರೆ ಅವ್ರು ತಪ್ಪು ತಿಳ್ಕೊತಾರ, ಇವ್ರು ತಪ್ಪು ತಿಳ್ಕೊತಾರ, ನೀವು ತಪ್ಪು ತಿಳ್ಕೊತೀರಾ ಅನ್ನೋ ಒಂದು ಮನಸ್ಸಿನ ಭಾವನೆ.
ಹೌದು,
ಯಾಕಾಗಿ ಬರ್ಬೋದು ಆ ಥರದ ಒಂದು? ನಿಮಗೇನು ಅನ್ಸುತ್ತೆ ಅದ್ರ ಬಗ್ಗೆ?
ಏನೋ ಒಂದು ರೀಸನ್ ಖಂಡಿತ ಇದ್ದೇ
ಖಂಡಿತ ಇರುತ್ತೆ, ರೀಸನ್ ಖಂಡಿತ ಇರುತ್ತೆ. ಇದಕ್ಕ ಇದಕ್ಕ ಇದಕ್ಕೋಸ್ಕರ ಸಾಕಷ್ಟು ನಾನು ಅದನ್ನೇ ಹೇಳ್ತಾ ಇರ್ತೀನಿ, ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ, ನಿಮ್ಮ ಜಾತಕವನ್ನ ದಶೆ ಭುಕ್ತಿ ಪ್ರಕಾರ ಪರಿಶೀಲನೆ ಮಾಡಿಸ್ಕೊಳ್ಳಿ. ಯಾವ ದಶೆ ನಡೀತಾ ಇದೆ, ರಾಹು ದಶೆಯ, ಶುಕ್ರ ದಶೆನ, ಗುರು ದಶೆನ, ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ, ದಯಮಾಡಿ ಅದಕ್ಕೆ ರಿಕ್ವೆಸ್ಟ್ ಹಾಕಿ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ. ಮಾಡಿಸ್ಕೊಂಡ್ರೆ ಆ ಥರದ್ದು ಏನಾದರೂ ಇದ್ರೂ ಕೂಡ ನಾನು ಅದನ್ನು ತೆಗೆದುಕೊಡ್ತೀನಿ, ಭಯ ಆತಂಕನ. ನವರಾತ್ರಿ ನಡೀತಾ ಇದೆ, ಒಂದು durga ಮಾತೆಯ ಸಂಚಾರ ಭೂಲೋಕದಲ್ಲಿ ಜಾಸ್ತಿ ಇರುತ್ತೆ.
ಹೌದು,
ಸಾಕ್ಷಾತ್ durga ಮಾತೆಯ ನಿರ್ಮಾಣ ಮಾಡಿರುವಂತಹ ಶ್ರೀಚಕ್ರ ಇಲ್ಲಿದೆ. ಇದನ್ನು ಕೂಡ ನಮ್ಮ ವೀಕ್ಷಕ ಬಂಧುಗಳು ಮನೆಗೆ ತರಿಸ್ಕೊಳ್ಳಿ. ಇದು ಮನೆಗೆ ಬಂತು ಅಂದ್ರೆ ಅವರ ಭಾಗ್ಯದ ಬಾಗಿಲೇ ತೆಗೆಯುತ್ತೆ.
ಓಕೆ,
ವಿಶೇಷವಾಗಿ ಈ ನವರಾತ್ರಿ ಸಂದರ್ಭದಲ್ಲಿ ಯಾರು ಬುಕ್ ಮಾಡ್ಕೋತೀರಿ ಅವರಿಗೆ ವರ್ಷ ತುಂಬುವಷ್ಟರಲ್ಲಿ ಮನೆಯಲ್ಲಿ ಸಂತಾನ ಪ್ರಾಪ್ತಿ ಆಗ್ಲಿಲ್ಲ ಅಂದ್ರೆ ಕೇಳಿ, ಅವ್ರ ಸಾಲ ತೀರ್ಲಿಲ್ಲ ಅಂದ್ರೆ ಕೇಳಿ, ಅವರ ಮನಸ್ಸಿನ ಇಚ್ಛೆಗಳು ಪೂರ್ಣ ಆಗ್ಲಿಲ್ಲ ಅಂದ್ರೆ ಕೇಳಿ. ಅಷ್ಟು ಪವರ್ಫುಲ್ ವಸ್ತು ಶ್ರೀಚಕ್ರ. ನಮ್ಮ ವೀಕ್ಷಕರು ಯಾರು ಹೊಸಬರು ನೋಡ್ತಾ ಇದ್ದಾರೆ, ಇದನ್ನು ಬುಕ್ ಮಾಡ್ಕೊಳ್ಳಿ. ಇದರಲ್ಲಿ ರಹಸ್ಯ ತ್ರಿಕೋನಗಳಿರುತ್ತೆ. ಇದು ಮನೆಗೆ ಬಂತು ಅಂತಂದ್ರೆ ಅವರ ಜೀವನದ ಸಮಸ್ಯೆಗಳೆಲ್ಲ ಬೇರೆ ಸಮೇತ ಕಿತ್ತ ಹಾಕುತ್ತೆ. ಸಾಲ ಇದೆಯಾ? ಸಾಲ ಅನ್ನೋ ಪದ ಅವರ ಜೀವನದ ಡಿಕ್ಷನರಿಯಲ್ಲಿ ಇರೋದಿಲ್ಲ. ಸೋಲು ಅನ್ನೋ ಪದ ಅವರ ಜೀವನದ ಡಿಕ್ಷನರಿಯಲ್ಲಿ ಇರೋದಿಲ್ಲ. ಎಲ್ಲ ಒಳ್ಳೇದಾಗುತ್ತೆ. ಅದು ನವರಾತ್ರಿ ಬೇರೆ ನಡೀತಾ ಇದೆ. ಈ ದಿವಸಗಳಲ್ಲಿ ಬುಕ್ ಮಾಡ್ಕೊಂಡ್ರೆ ಅದು ಮನೆಗೆ ಬರೋಷ್ಟರಲ್ಲಿ ಮೂವತ್ತರಿಂದ ಐವತ್ತು ದಿವಸ ಆಗುತ್ತೆ ಪೂಜೆಗಿಟ್ಟು ಮನೆಗೆ ಕಳ್ಸೋದಕ್ಕೆ. ಮೂವತ್ತರಿಂದ ಐವತ್ತು ದಿವಸದ ಒಳಗಡೆನೆ ಅವ್ರ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳು ನಿವಾರಣೆ ಆಗೋದಕ್ಕೆ ಶುರುವಾಗಿರುತ್ತೆ. ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದಾರೆ ಈಗ, ಗುರುಗಳೇ ಶ್ರೀಚಕ್ರ ಬುಕ್ ಮಾಡ್ಕೊಂಡ್ವಿ, ಇನ್ನೂ ನಮ್ಮ ಮನೆಗೆ ಬಂದಿಲ್ಲ, ಮೂವತ್ತರಿಂದ ಐವತ್ತು ದಿವಸ ಆಗಿಲ್ಲ, ಅದ್ ಅಷ್ಟರಲ್ಲೇ ನಮಗೆ ಸಾಲ ತೀರೋದಕ್ಕೆ ಶುರುವಾಗಿದೆ.
ಯಾಕೆಂದ್ರೆ ಅವ್ರ ಹೆಸರಲ್ಲಿ ನೀವಾಗ್ಲೇ ಪೂಜೆ ಮಾಡ್ತೀವಿ,
ಪೂಜೆ ಮಾಡೋದಕ್ಕೆ ಶುರು ಮಾಡಿರ್ತೀವಿ. ಸಂತಾನ ಪ್ರಾಪ್ತಿಗೆ ಒಂದು ಗುಡ್ ನ್ಯೂಸ್ ಸಿಗ್ತಾ ಇದೆ, ವ್ಯಾಪಾರ ವ್ಯವಹಾರ ಏರುಗತಿಯಲ್ಲಿ ಹೋಗ್ತಾ ಇದೆ. ಅಷ್ಟು ಒಳ್ಳೆಯ ವಸ್ತು ಇದು, ದೇವರಿಂದ ನಿರ್ಮಾಣ ಆಗಿಂತ ಆಗಿರುವಂತದ್ದು.
ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ.
ಹ್ಮ್
ಶೀಘ್ರವಾಗಿ ಅವರು ಬುಕ್ ಮಾಡ್ಕೊಳ್ಳೋದಕ್ಕೆ ಈಗಲೇ ಒಂದು ವ್ಯವಸ್ಥೆ ಮಾಡ್ಕೊಳ್ಳಿ. ನಮ್ಮ ತಂಡ ಅದನ್ನ ಮನೆ ಕಳಿಸೋದಕ್ಕೆ ಸಹಾಯ ಸಹಕಾರ ಕೊಡುತ್ತೆ.
ಓಕೆ ಗುರುಜಿ.
ನಾನು ಆಗ್ಲೇ ಹೇಳ್ತಾ ಇದ್ದೆ ಲೋ ಕಾನ್ಫಿಡೆನ್ಸು ಅಂತ ಹೇಳಿ.
ಹ್ಮ್
ಏನಾಗುತ್ತೆ ಅಂತಂದ್ರೆ, ವಿದ್ಯಾರ್ಹತೆ ಇದೆ, ನೋಡೋದಕ್ಕೆ ಅಂದ ಚಂದ ಇದೆ, ಎಲ್ಲವೂ ಇದೆ. ಆದರೂ ಕೂಡ ಈ ಲೋ ಲೆವೆಲ್ ಕಾನ್ಫಿಡೆನ್ಸ್ ಅಂತ ನಾವೇನು ಹೇಳ್ತೀವಿ, ಭಯ ಅಂಜಿಕೆ ಅನ್ನುವಂಥದ್ದು, ಇದನ್ನು ಕಳ್ಕೋಬೇಕು ಅಂತಂದ್ರೆ ನವರಾತ್ರಿಯ Chandraghanta ಆರಾಧನೆ ಬಹಳ ಸೂಕ್ತ. ಯಾರು ಬೇಕಾದ್ರೆ ಪರೀಕ್ಷೆ ಮಾಡಿ ನೋಡಿ, ನವರಾತ್ರಿಯ ಮೂರನೇ ದಿನ ಹೆಸರಿನಲ್ಲಿ ಅಮ್ಮ ಮಾ Chandraghanta ದುರ್ಗಾದೇವಿಯ ಮೂರನೆಯ ದಿನದ ಆ ಒಂದು ಅವತಾರವಾದ ನಿನ್ನನ್ನು ನಾನು ಆರಾಧನೆ ಮಾಡ್ತಾ ಇದ್ದೀನಿ. ಕೆಲವೊಂದು ರಹಸ್ಯ ರೆಮಿಡಿ ಕೂಡ ಹೇಳ್ಕೊಡ್ತೀನಿ, ಅದನ್ನು ಮಾಡ್ಕೊಂಡು ನೋಡ್ಲಿ. ಜಾಸ್ತಿ ಬೇಡ, ಮೂರೇ ನಿಮಿಷ ಟೈಮ್ ಕೊಡಿ. ದೇವಿಯ ಆರಾಧನೆ ಮಾಡಿ ಮೂರು ನಿಮಿಷದಲ್ಲಿ ಅವ್ರಿಗೆ ಕಾನ್ಫಿಡೆನ್ಸ್ ಬರಲಿಲ್ಲ ಅಂದ್ರೆ ಹೇಳಿ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಉನ್ನತ ಮಟ್ಟದ ಒಂದು ಆತ್ಮವಿಶ್ವಾಸ, ದೃಢತೆ, ಒಂದು ಧೈರ್ಯ ಬರುತ್ತೆ ಅವ್ರಿಗೆ. ನೋಡ್ತಾ ಹೋಗೋಣವಾ ಮುಂದಿನ ಒಂದು ವಿಧಾನ, ರೆಮಿಡಿಗಳನ್ನ, ಕಲರ್ನೆಲ್ಲ ಹೇಗೆ ಹೇಗೆ ಬರುತ್ತೆ ಅಂತ ಹೇಳಿ.
ಹೌದು ಗುರುಜಿ,
ನಿಮಗೇನು ಅನ್ನಿಸ್ತಾ ಇದೆ ಈ ಮಾ Chandraghanta ಒಂದು ಇದರ ಬಗ್ಗೆ? ಇನ್ನೂ ಏನಾದರೂ ವಿಶೇಷ ಪ್ರಶ್ನೆಗಳಿದ್ರೆ ಕೇಳ್ಬೋದು, ಅದನ್ನೆಲ್ಲ ನಾನು ಹೇಳ್ತಾ ಹೋಗ್ತೀನಿ.
ಕುತೂಹಲ ಅಂತೂ ತುಂಬಾ ಜಾಸ್ತಿ ಆಗ್ತಾ ಇದೆ.
<laughs> ಖಂಡಿತ ಖಂಡಿತ,
ಎಸ್ಪೆಷಲಿ ನೀವು ಹೇಳಿದಾಗೆ ಕಾನ್ಫಿಡೆನ್ಸ್ ಜಾಸ್ತಿ ಆಗೋದು ಪ್ರತಿಯೊಬ್ಬ ಮನುಷ್ಯನಿಗೂ ಅವ್ರ ಲೈಫಲ್ಲಿ ತುಂಬಾ ಇಂಪಾರ್ಟೆಂಟು.
ಹೌದು
ಸೊ ಇದ್ರ ಬಗ್ಗೆ ಹೆಚ್ಚಿನ ಕುತೂಹಲ ಇದೆ, ಅದರ ರೆಮಿಡೀಸ್ ಏನಿದೆ ಅಂತ ನೀವೇ ಹೇಳ್ಬಿಡಿ.
ಹೌದು ಹೌದು ಹೌದು. ಈಗ ವಿಶೇಷವಾಗಿ ದೇವಿಯ ಒಂದು ಅವತಾರದ ಬಗ್ಗೆ ನಾವು ಚೂರು ನೋಡ್ಬಿಡೋಣ.
ಹ್ಮ್ ಶಾ
ಇದೇನು Chandraghanta ದೇವಿ ಏನು ಅಂತಂದ್ರೆ ಸಿಂಹವನ್ನ ವಾಹನವನ್ನ ಮಾಡಿಕೊಂಡಂತಹ ದೇವಿ.
ಹ್ಮ್
ನೋಡಿ, ಇವಾಗ ನಾವು ಎಲ್ಲ ವಿಶೇಷವಾಗಿ ಇಲ್ಲಿ ಕೂತಿದ್ದೀವಿ ಅನ್ಕೊಳ್ಳೋಣ, ಎದುರುಗಡೆ ಸಿಂಹ ಬಂದ್ಬಿಟ್ರೆ ಎಕ್ಸಾಂಪಲ್ ಭಯ ಆಗುತ್ತಲ್ವಾ?
ಭಯ ಆಗುತ್ತೆ. ಹೌದು
ಅಥವಾ ದಾರಿಯಲ್ಲಿ ಹೋಗ್ಬೇಕಾದ್ರೆ ನೋಡಿ, ಆ ಭಯವನ್ನ ರೈಡ್ ಮಾಡುವಂತಹ ಭಯವನ್ನೇ ಒಂದು ಆ ಸಿಂಹ, ಸಿಂಹದ ಮೇಲೆ ಕೂತು ಆ ಒಂದು ವಾಹನ ಮಾಡಿಕೊಂಡಿರುವಂತಹ ದೇವಿ. ಅಲ್ಲಿಗೆ ಫಸ್ಟ್ ಲೆವೆಲಲ್ಲಿ ಭಯ ಹೋಯ್ತು ಅಂತ ಅಲ್ವಾ?
ಹೌದು ಹ್ಮ್
ಇನ್ನ ಇದು ಈ ಅವತಾರ ಏನು ಸೂಚಿಸುತ್ತೆ ಅಂದ್ರೆ ಸೌಂದರ್ಯ, ಶೌರ್ಯ ಹಾಗೂ ಒಂದು ರೀತಿಯ ಏನೇ ಬರಲಿ ನಾನು ಅದನ್ನ ಜಯಿಸ್ತೀನಿ ಅನ್ನುವಂತಹ ದೃಢತೆಯನ್ನು ಸೂಚಿಸುತ್ತೆ ಮೂರನೇ ಅವತಾರ.
ಹ್ಮ್ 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 ಹ್ಮ್
ನೋಡಿ, ಸೌಂದರ್ಯ ಅಂತ ಕೊಟ್ಟಿದ್ದಾರೆ ಇಲ್ಲಿ. ಮೂರನೇ ಅವತಾರ ಸೌಂದರ್ಯವನ್ನು ಸೂಚಿಸುತ್ತೆ. ಯಾರು ಬ್ಯೂಟಿ ಕಾನ್ಷಿಯಸ್ ಇದ್ದಾರೆ, ಹೆಲ್ತ್ ಕಾನ್ಷಿಯಸ್ ಇದ್ದಾರೆ, ಈ ಒಂದು ಅವತಾರವನ್ನು ಪೂಜಿಸಬೇಕು.
ಹ್ಮ್
ಅದೇ ರೀತಿ ವಿಶೇಷವಾಗಿ ಈ ಅವತಾರವನ್ನ ಪೂಜೆ ಮಾಡೋದ್ರಿಂದ ನಾನು ಆಗ್ಲೇ ಹೇಳಿದ ಹಾಗೆ ಭಯ ಹೊರಟು ಹೋಗುತ್ತೆ, ಮನಸ್ಸಿನಲ್ಲಿ ನೆಗೆಟಿವಿಟಿ ಹೊರಟು ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇನ್ನು ವಿಶೇಷವಾಗಿ ಏನು ಅಂತಂದ್ರೆ ಶತ್ರು ಕಾಟ ಹೊರಟು ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
Chandraghanta ಮೂರನೇ ದಿನದ ದೇವಿಯ ಅವತಾರವನ್ನ ಪೂಜೆ ಮಾಡಿದ್ರೆ ಜೀವನದಲ್ಲಿ ಶತ್ರುಕಾಟ, ಯಾರಿಗೆಲ್ಲ ಶತ್ರುಕಾಟ ಇರುತ್ತೆ, ಇತ್ತೀಚಿನ ದಿನಗಳಲ್ಲಿ ಶತ್ರುಕಾಟ ಜಾಸ್ತಿ ಆಗ್ಬಿಟ್ಟಿದೆ.
ಹೌದು.
ಶತ್ರುಕಾಟವನ್ನ ಹೊಡೆದು ಹಾಕೋದಕ್ಕೆ ಈ ಒಂದು ಅವತಾರವನ್ನ ಪೂಜೆ ಮಾಡೋದು ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಈ ಒಂದು ದೇವಿಯ ಅವತಾರ ಶುಕ್ರ ಗ್ರಹವನ್ನ ಪ್ರತಿನಿಧಿಸುತ್ತೆ, ಅಂದ್ರೆ ಶುಕ್ರನನ್ನ ಕಂಟ್ರೋಲ್ ಮಾಡುತ್ತೆ ಈ ಅವತಾರ.
ಹ್ಮ್ ಹ್ಮ್
ಜೀವನದಲ್ಲಿ ಲ್ಯಾವಿಶ್ನೆಸ್ ಬೇಕಾ, ಹಣ ಬೇಕಾ, ಸಮೃದ್ಧಿ ಬೇಕಾ, ಕೀರ್ತಿ ಬೇಕಾ, ಐಶ್ವರ್ಯ ಬೇಕಾ, ಮನೆ, ಒಳ್ಳೆ ಲಕ್ಸುರಿ ಕಾರು, ಈ ಅವತಾರವನ್ನು ಪೂಜೆ ಮಾಡಬೇಕು.
ಹ್ಮ್ ಹ್ಮ್
ಮೂರನೇ ದಿನದ ಅವತಾರವನ್ನ.
ಹ್ಮ್ ಹ್ಮ್ ಹ್ಮ್
ಯಾರಿಗೆ ಮ್ಯಾರಿಟಲ್ ಲೈಫಲ್ಲಿ ಅಂದ್ರೆ ವೈವಾಹಿಕ ಜೀವನದಲ್ಲಿ ಜಗಳ, ಕಿರಿಕಿರಿ, ಮನಸ್ತಾಪ, ಗಂಡನ ಮುಖ ಕಂಡ್ರೆ ಹೆಂಡತಿಗಾಗಲ್ಲ, ಹೆಂಡತಿ ಮುಖ ಕಂಡ್ರೆ ಗಂಡನಿಗಾಗಲ್ಲ, ಕಿರಿಕಿರಿ, ಡೈವೋರ್ಸ್ವರೆಗೂ ಹೋಗ್ಬಿಟ್ಟಿದೆ.
ಹ್ಮ್ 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 ಹ್ಮ್
ಬೇಕಾದ್ರೆ ಪರೀಕ್ಷೆ ಮಾಡಲಿ ಈ ನಮ್ಮ podcast ನೋಡಿ.
ಹ್ಮ್
ಮೂರನೇ ದಿನದ ನಾವೇನು ದೇವಿಯ ಅವತಾರವನ್ನ ತೋರಿಸ್ತಾ ಇದ್ದೀವಿ, ಹೇಳ್ತಾ ಇದ್ದೀವಿ, ಅವರು ನಾನು ಹೇಳಿದಂಥ ಮಂತ್ರ ಹೇಳಲಿ, ನಾನು ಹೇಳಿದಂಥ ಅನುಷ್ಠಾನ ಮಾಡಲಿ, ಎಷ್ಟೇ ದೊಡ್ಡ ಬಿರುಕಿದ್ರೂ ಕೂಡ ಮತ್ತೆ ಹೊಂದಾಣಿಕೆ ಆಗ್ತಾರೆ. ಡೈವರ್ಸ್ವರೆಗೂ ಹೋಗಿದ್ರು ಕೂಡ ಅದು ವಾಪಸ್ ಬರುತ್ತೆ.
ಹ್ಮ್ ಓಕೆ ಓಕೆ ಗುರುಜಿ, ಇನ್ನು ಈ ದಿನ ದೇವಿಗೆ ಯಾವ ಬಣ್ಣದ ಬಟ್ಟೆಯನ್ನ ಅರ್ಪಿಸಬೇಕು, ಹಾಗೆ ಸಾಮಾನ್ಯವಾಗಿ ಜನರು ಕೂಡ ಯಾವ ಬಣ್ಣದ ಬಟ್ಟೆಯನ್ನ ಧರಿಸಬೇಕು, ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ.
ಅಂತ ವಿಶೇಷ ಅವತಾರ ಇದು. ಹೌದು, ಮೂರನೇ ದಿನ Chandraghanta ದೇವಿಗೆ ನಾವು ರಾಯಲ್ ಬ್ಲೂ ಅಂತ ಹೇಳ್ತೀವಿ.
ಹ್ಮ್
ತುಂಬಾ ಗಾಢವಾದ ನೀಲಿ ಬಣ್ಣ, ತುಂಬಾ ಗಾಢವಾದ ನೀಲಿ ಬಣ್ಣವನ್ನ ನಾವು ದೇವಿಗೆ ಸಮರ್ಪಣೆ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಆ ಬಣ್ಣದ ಬಟ್ಟೆಯಿಂದನೇ ಒಂದು ಅಲಂಕಾರ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನೀಲಿ ಬಣ್ಣದ ರಾಯಲ್ ಬ್ಲೂ ಆ ಬಣ್ಣದ ಹೂಗಳಿರುತ್ತಲ್ಲ, ಅದನ್ನ ಹೂವನ್ನ ಸಮರ್ಪಣೆ ಮಾಡ್ತಾರೆ.
ಹ್ಮ್ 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 ಹ್ಮ್
ಮತ್ತೆ ನಾವು ಕೂಡ ಆ ದಿವಸ ರಾಯಲ್ ಬ್ಲೂ ಬಣ್ಣದ ಬಟ್ಟೆಗಳನ್ನ ಧರಿಸಬಹುದು.
ಹ್ಮ್ ಹ್ಮ್ ಹ್ಮ್
ವಿಶೇಷವಾಗಿ ಇನ್ನ ನಾವು ಯಾವ ಬಣ್ಣದ ನೈವೇದ್ಯಗಳಾಗ್ಲಿ ಹಾಗೂ ರೆಮಿಡಿಯನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ.
ಹ್ಮ್ ಹಾ, ಖಂಡಿತ.
ಖಂಡಿತ.
ಹಾ.
ಓಕೆ ಓಕೆ ಈಗ ಹಾಲು, ದೇವಿಗೆ ಹಾಲನ್ನ, ಹಸಿ ಹಾಲನ್ನ ನೈವೇದ್ಯ ಮಾಡಬೇಕು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಮತ್ತು ಸಿಹಿ, ಸಿಹಿ ಅಂದ್ರೆ ಖೀರ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹೌದು ಹೌದು.
ಅದು ಗೊತ್ತಾ? ಖೀರ್ ಅಂತಂದ್ರೆ ಆ ಶಾವಿಗೆಯಿಂದ ಮಾಡಿದ್ದು ಖೀರ್ ಅಂತ ಹೇಳ್ತಾರೆ.
ಹ್ಮ್ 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 ಸಾಮಾನ್ಯ ಆಡುಭಾಷೆಯಲ್ಲಿ ಹಾಲು ಕೀರು ಅಂತಾರೆ.
ಒಂದೊಂದು ಪ್ರಾಂತ್ಯದಲ್ಲಿ ಅದಕ್ಕೊಂದು
ಎಸ್.
ಹಾ ಎಸ್ ಹಾಲ್ ಖೀರು ಅಂತ ಹೇಳ್ತಾರೆ.
ಹ್ಮ್
ಅಕಸ್ಮಾತ್ ಗೊತ್ತಾಗ್ಲಿಲ್ಲ ಅಂತಂದ್ರೆ ನಿಮಗೆ ಯೂಟ್ಯೂಬಲ್ಲಿ ಖೀರ್ ರೆಸಿಪಿ ಅಂತಾದ್ರೂ ಸಿಗುತ್ತೆ.
ಹ್ಮ್ ಹ್ಮ್
ಅಥವಾ ಅದೂ ಗೊತ್ತಾಗ್ಲಿಲ್ಲ ಅಂದ್ರೆ ಸಿಂಪಲ್ ಆಗಿ ಒಂದು ಬಿಳಿ ಕಲ್ ಸಕ್ಕರೆ, ಕರಣೆ ಸಕ್ಕರೆ ಅಂತ ಹೇಳ್ತೀವಿ, ಅದನ್ನಿಟ್ಟು ನೈವೇದ್ಯ ಮಾಡಿದ್ರು ಸರಿ.
ಹ್ಮ್ ಹ್ಮ್
ಹಾಗೆ ಬಿಳಿಯ ಬಣ್ಣದ ಹೂಗಳನ್ನ ಸಮರ್ಪಣೆ ಮಾಡಬೇಕು ಅಂತ ಹೇಳುತ್ತೆ. ಈಗ ಬಿಳಿಯ ಬಣ್ಣದ ಹೂಗಳಂದ್ರೆ ಯಾವ್ದು ತಗೋಬಹುದು ಅಂತೀರಾ ನಿಮ್ಮ ಪ್ರಕಾರ?
ಹ್ಮ್ ಹ್ಮ್ ಹ್ಮ್
ನಾವು ಡೆಫಿನೆಟ್ಲಿ
ಮಲ್ಲಿಗೆ ಹೂ ತಗೊಳ್ಬೋದು, ಆಮೇಲೆ ಏನು ಬಿಳಿ ಸಾವಂತಿಗೆನೂ ಬರುತ್ತೆ, ಅದು ತಗೊಳ್ಬೋದು, ಕಾಕಡ ತಗೊಳ್ಬೋದು.
ಹೌದು, ಈ ರೀತಿಯ ಹೂಗಳನ್ನು ಕೂಡ ನಾವು ಸಮರ್ಪಣೆ ಮಾಡಬಹುದು.
ಹಾಗೆ. ಹ್ಮ್ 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 ಹ್ಮ್
ತುಪ್ಪದ ದೀಪ ಬೆಳಗಬೇಕು ಅಂತ ಇದೆ.
ಹ್ಮ್ ಹ್ಮ್
ತುಪ್ಪದ ದೀಪ ಬೆಳಗಿ, ಎರಡು ಜೋಡಿ ತುಪ್ಪದ ದೀಪ ಬೆಳಗ್ಬಿಟ್ಟು ನಿಮ್ಮ ಮನಸ್ಸಿನ ಇಚ್ಛೆ ಹೇಳ್ಕೊಂಡ್ರೆ ಫಸ್ಟ್ ನಿಮಗ್ ಬರೋದೇ ಧೈರ್ಯ.
ಹ್ಮ್ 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 ಹ್ಮ್
ಜೀವನದಲ್ಲಿ ಏನಾದ್ರೂ ಬರ್ಲಿ ಬಿಡ್ರಿ, ನಾನು ಅದನ್ನ ಗೆಲ್ತೀನಿ, ನಾನು ಅದನ್ನ ಎದುರಿಸ್ತೀನಿ ಅನ್ನುವಂತಹ ಶಕ್ತಿಯನ್ನ ಕೊಡುವಂತಹ ದೇವಿ ಮೂರನೇ ದಿನದ ಅವತಾರ.
ಹ್ಮ್ ಹ್ಮ್ ಹ್ಮ್
ಒಂದು ರಹಸ್ಯ ಮಂತ್ರ ಹೇಳ್ಬಿಡ್ಲಾ? ಓಂ ದೇವಿ ಚಂದ್ರಘಂಟಾಯೈ ನಮಃ, ಓಂ ದೇವಿ ಚಂದ್ರಘಂಟಾಯೈ ನಮಃ, ಓಂ ದೇವಿ ಚಂದ್ರಘಂಟಾಯೈ ನಮಃ.
ಹ್ಮ್ ಹ್ಮ್ ಹ್ಮ್
ಈ ಮಂತ್ರವನ್ನ ನೂರ ಎಂಟು ಸಲ ಯಾರು ಹೇಳ್ತಾರೆ, ನೈವೇದ್ಯ ಮಾಡಿಬಿಟ್ಟು ನಾನು ಹೇಳಿದಂಥ ವಸ್ತುಗಳನ್ನ ನೋಡಿ ಹೆಂಗೆ ಧೈರ್ಯ ಬರುತ್ತೆ.
ಹ್ಮ್ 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 ಹ್ಮ್
ಗುರುಗಳೇ, ನೀವು ನವರಾತ್ರಿಯ ಮೂರನೇ ದಿನದ podcast ನಲ್ಲಿ ಹೇಳಿದ್ರಿ, ನನಗೂ ಜೀವನದಲ್ಲಿ ಭಯ ಭಯ ಅನ್ನಿಸ್ತಾ ಇತ್ತು, ಟೆನ್ಷನ್ ಆಗ್ತಾ ಇತ್ತು, ನನ್ನ ಹತ್ರ ಎಲ್ಲ ಇದೆ, ವಿದ್ಯಾರ್ಹತೆ ಇದೆ, ಮತ್ತೊಂದಿದೆ, ಎಲ್ಲ ಇದೆ, ಆದರೆ ಇನ್ನೊಬ್ರು ಎದುರುಗಡೆ ಮಾತಾಡಿದರೆ ಅವ್ರು ಏನು ತಪ್ಪು ತಿಳ್ಕೊತಾರೆ ಏನೋ, ಏನೋ ಒಂದು ಲೋ ಲೆವೆಲ್ ಕಾನ್ಫಿಡೆನ್ಸು, ಒಂಥರ ಇನ್ಫೀರಿಯರಿಟಿ ಕಾನ್ಫ್ಲಿಕ್ಟ್, ಇದು ಒಂದು ಕಾನ್ಫ್ಲಿಕ್ಟ್ ಇತ್ತು, ಅದರಿಂದ ನನ್ನ ಜೀವನದಲ್ಲಿ ಏಳಿಗೆ ಆಗಿರಲಿಲ್ಲ. ಅಂಥವ್ರು ಈ podcast ನೋಡಿಕೊಂಡು ಓಂ ದೇವಿ ಚಂದ್ರಘಂಟಾಯೈ ನಮಃ ಅನ್ನೋ ಮಂತ್ರ ನೂರ ಎಂಟು ಸಲ ಹೇಳ್ಕೊಳ್ಳಿ. ನವರಾತ್ರಿಯ ಮೂರನೇ ದಿನ ಅವ್ರು ಕೇಳಿದ್ದು ಸಿಗುತ್ತೆ, ಭಾಗ್ಯದ ಬಾಗಿಲು ಓಪನ್ ಆಗುತ್ತೆ ಅವ್ರಿಗೆ.
ಹ್ಮ್ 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 ಓಕೆ ಗುರುಜಿ, ರೆಮಿಡೀಸ್ ಬಗ್ಗೆ ಹೇಳೋದಾದ್ರೆ ನವರಾತ್ರಿಯ ಮೂರನೇ ದಿನ ಏನೇನು ರೆಮಿಡೀಸ್ ಮಾಡಬೇಕು?
ಹೌದು, ಖಂಡಿತ ಖಂಡಿತ. ಆಲ್ಮೋಸ್ಟ್ ನಾವು ಒಂದು ಫಿಫ್ಟಿ ಪರ್ಸೆಂಟ್ ರೆಮಿಡೀಸನ್ನು ಹೇಳಿದ್ದೀನಿ, ಇನ್ನೊಂದು ಸ್ವಲ್ಪ ಅವರಿಗೆ ಕವರ್ ಮಾಡಿಕೊಡ್ತೀನಿ.
ಹ್ಮ್ ಓಕೆ.
ಬಿಳಿಯ ಬಣ್ಣದ ಹೂವನ್ನು ಸಮರ್ಪಣೆ ಮಾಡಬೇಕು ಅಂತ ಹೇಳಿದೆ. Durga devi ದೇವಸ್ಥಾನದಲ್ಲಿ ಮೂರನೇ ದಿನ ಹಾಲು, ಮೊಸರು, ಸಕ್ಕರೆ, ವಿಶೇಷವಾಗಿ ಬಿಳಿಯ ಬಣ್ಣದ ಬಟ್ಟೆ ಮತ್ತು ನೋಡಿ ಸಿಲ್ವರನ್ನ ದಾನ ಮಾಡಬೇಕು ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ನಿಮಗೆ ಎಷ್ಟಾಗತ್ತೆ ಅಷ್ಟು, ಇಷ್ಟೇ ಚಿಕ್ಕ ಬೆಳ್ಳಿಯ ತುಂಡನ್ನ. ಆದ್ರೆ ನಾವು ಧಾರಣೆ ಮಾಡಿರುವಂಥದ್ದು ಮನೆಯಲ್ಲಿ ಇದ್ದಿದ್ದಲ್ಲ, ಅಂಗಡಿಯಿಂದ ತಂದಂಥದ್ದು ಹೊಸ ಒಂದು ಸಿಲ್ವರ್ ತುಂಡು ಅಥವಾ ಸಿಲ್ವರ್ ಕಾಯಿನನ್ನ ಮೂರನೆಯ ದಿನ ದುರ್ಗಾದೇವಿಯ ದೇವಸ್ಥಾನದಲ್ಲಿ ಸ್ವಲ್ಪ ಸ್ವಲ್ಪ ಚಿಕ್ಕ ಪ್ರಮಾಣದ ಬೆಳ್ಳಿಯನ್ನ ದಾನ ಮಾಡೋದ್ರಿಂದ ವರ್ಷ ತುಂಬೋದ್ರೊಳಗಡೆ ಸಂತಾನ ಪ್ರಾಪ್ತಿಯಾಗತ್ತೆ.
ಹ್ಮ್ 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 ಓಕೆ.
ಯಾರು ಸಂತಾನಕ್ಕಾಗಿ ಎದುರು ನೋಡ್ತಾ ಇದ್ದಾರೆ, ಇದು ತುಂಬಾ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ದಂಪತಿಗಳು ಇದನ್ನು ಮಾಡ್ಕೊಳ್ಳಿ. ಅದೇ ರೀತಿ ನಾನು ಆಲ್ರೆಡಿ ಆಗ್ಲೇ ಹೇಳಿದೆ, ಮೂರನೇ ದಿನದ ಅವತಾರ ದುರ್ಗಾದೇವಿ ಅವತಾರ ಶುಕ್ರನನ್ನು ಕಂಟ್ರೋಲ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಯಾರು ಜೀವನದಲ್ಲಿ ಶ್ರೀಮಂತಿಕೆಯನ್ನು ಬಯಸ್ತಾ ಇದ್ದೀರಿ, ಆರೋಗ್ಯವನ್ನು ಬಯಸ್ತಾ ಇದ್ದೀರಿ, ಒಳ್ಳೆಯ ಬಟ್ಟೆ ನಾನು ಧರಿಸ್ಬೇಕು, ಕಾರ್ ಬೇಕು, ಮನೆ ಬೇಕು, ಸೈಟ್ ಬೇಕು, ಲ್ಯಾವಿಶ್ನೆಸ್ಸನ್ನು ಬಯಸುವಂಥವ್ರು ಈ ಮೂರನೇ ದಿನ ಯಥೇಚ್ಛವಾಗಿ ಅಟ್ಲೀಸ್ಟ್ ನೂರ ಎಂಟು ಸಲ, ಇಲ್ಲ ಗುರುಗಳೇ ಸಮಯ ಇಲ್ಲ ಅಂದರೆ ಹನ್ನೊಂದು ಸಲ ಓಂ ಶುಕ್ರಾಯ ನಮಃ, ಓಂ ಶುಕ್ರಾಯ ನಮಃ ಬೀಜ ಮಂತ್ರ ಹೇಳಿ ನೋಡಿ, ಮಿರಾಕಲ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ನೀವೇ ವೀಕ್ಷಕರು ಕಮೆಂಟ್ ಮಾಡ್ತೀರಾ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ವಿಶೇಷವಾಗಿ
ಹ್ಮ್
ಈ ಮೂರನೇ ದಿನ ಶಿವಾಲಯಕ್ಕೆ, ಈಶ್ವರನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಿಲ್ವ ಪತ್ರೆಯನ್ನು ಸಮರ್ಪಣೆ ಮಾಡಬೇಕು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಆ ಬಿಲ್ವ ಪತ್ರೆ ನೋಡ್ತೀರಲ್ಲ, ಎರಡು ದಳಗಳಿರುತ್ತೆ, ಒಂದು ಮೇಲೆ ಆಕಾಶ ನೋಡ್ತಾ ಇರುತ್ತೆ. ಈ ಕಡೆ ಈ ಕಡೆ ಬಿಲ್ವ ಪತ್ರಕ್ಕೆ ಗಂಧ, ಮೇಲೆ ಕಾಣಿಸುವಂತಹ ಮೇಲೆ ನೋಡುವಂತಹ ಎಲೆಗೆ ಜೇನುತುಪ್ಪವನ್ನು ಹಚ್ಚಿ ನೀವು ಶಿವಾಲಯದಲ್ಲಿ ಈಶ್ವರನ ಲಿಂಗಕ್ಕೆ ಸಮರ್ಪಣೆ ಮಾಡೋದ್ರಿಂದ ಅಚ್ಚರಿಯ ರೀತಿಯಲ್ಲಿ ಆಕಸ್ಮಿಕ ಧನಲಾಭ ಮತ್ತು ಮನೆಯಲ್ಲಿ ಮಂಗಳ ಕಾರ್ಯ ಅಂತ ಹೇಳುತ್ತೆ.
ಹ್ಮ್ ಹ್ಮ್ ಓಕೆ ಗುರುಜಿ, ಕೊನೆಯದಾಗಿ ನವರಾತ್ರಿಯ ಮೂರನೇ ದಿನದ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
ಇಷ್ಟನ್ನ ಮಾಡ್ಕೋಬಹುದು. ನವರಾತ್ರಿ ನೋಡಿ, ಅದೇ ಒಂದು ನಮಗೆ ಲೋ ಲೆವೆಲ್ ಕಾನ್ಫಿಡೆನ್ಸ್ ಇದ್ದರೆ, ಭಯ ಭಯ ಆಗ್ತಾ ಇದ್ದರೆ, ಎಲ್ಲ ಇದೆ ನಮಗೇನೂ ಅಚೀವ್ ಮಾಡೋಕ್ಕಾಗ್ತಾ ಇಲ್ಲ ಅನ್ನೋಂಥವ್ರು, ಜೊತೆಗೆ ದಾಂಪತ್ಯದಲ್ಲಿ ಏನಾದರೂ ವಿರಸ ಇದ್ದರೆ, ಶುಕ್ರ, ನಾವು ಗುರುಗಳೇ ಬಹಳ ಸ್ಟ್ರಗಲ್ ಮಾಡ್ತಾ ಇದ್ದೀವಿ ಜೀವನದಲ್ಲಿ, ಎಷ್ಟೇ ಕಷ್ಟಪಟ್ಟರೂ ಕೈಯಲ್ಲಿ ಹಣ ಉಳಿತಾ ಇಲ್ಲ, ಇಂಥವರು ಈ ದಿನ ದೇವಿಯ ಆರಾಧನೆಯನ್ನು, ಈ durga ಮೂರನೇ ದಿನದ ಅವತಾರವನ್ನು ಪೂಜೆ ಮಾಡಲಿ, ಜೀವನದಲ್ಲಿ ಸಮೃದ್ಧಿಯನ್ನು ಕಾಣಲಿ.
ಓಕೆ ಗುರುಜಿ, ನವರಾತ್ರಿ ಮೂರನೇ ದಿನದ ಬಗ್ಗೆ ಸಾಕಷ್ಟು ಮಾಹಿತಿ ವಿಚಾರಗಳನ್ನು ತಿಳಿಸಿಕೊಟ್ರಿ, ಧನ್ಯವಾದ ಗುರುಜಿ.
ತುಂಬ ಸಂತೋಷ.
ಓಕೆ ವೀಕ್ಷಕರೇ, ಈ ಒಂದು ವಿಶೇಷವಾದ podcast ನಾವು ನಿಮಗೆ ನವರಾತ್ರಿಯ ಮೂರನೇ ದಿನದ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಟ್ಟಿದ್ದೀವಿ. ಈ ಒಂದು ವಿಶೇಷವಾದ podcast ನಿಮ್ಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ ಹಾಗೂ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.